ಗ್ಯಾರಂಟಿ ವಿರೋಧಿಸ್ತಾರೆ ಸರ್. ಬಿಹಾರದಲ್ಲೆಲ್ಲ 10-10 ಸಾವಿರ ರೂಪಾಯಿ ಮಹಿಳೆಯರಿಗೆ ಹಾಕಿದ್ದಾರೆ. ಇದು ಚುನಾವಣಾ ಕಾರಣಕ್ಕಾಗಿ ಏನ ಸರ್?
ಈಗ ನೋಡಿ, ಅದು ಎಲ್ಲಿ ಮಾತಾಡಬೇಕು ನಾನು ಆಡ್ತೀನಿ. ನಾವು ಹೋಗ್ತಾ ಇದ್ದೇವೆ ಕೆಲವು ಏರಿಯಾಕ್ಕೆ, ಹೋದಾಗ ಅದನ್ನು ಪ್ರಸ್ತಾಪ ನಾನು ಮಾಡ್ತೀನಿ. ಇಲ್ಲಿ ಹೇಳಿದ್ರೆ ಅದ್ರ ಪ್ರಯೋಜನ ಅಲ್ಲ. ಯಾಕೆಂದರೆ ಅವರು ಮಾಡ್ತಕ್ಕಂಥದ್ದು ಎಲ್ಲ ಸರಿ, ಬೇರೆಯವರು ಮಾಡಿದ್ದನ್ನು ಟೀಕೆ ಟಿಪ್ಪಣಿ ಮಾಡಿದ್ರು. ಈಗ ಎಲೆಕ್ಷನ್ ಇದೆ, ಹೀಗೆ ಅವ್ರು ಕೊಟ್ಬಿಟ್ರು ಅಂದ್ರೆ ಇದು ಒಂದು ರೀತಿಯ ಲಂಚ. ಆದ್ರೆ ನಾವು ಇದನ್ನು ಮಾತಾಡಿದ್ರೆ ನೋಡಿದ್ವಿ, ನಾವು ಬಡವರಿಗೆ ಕೊಡಬೇಕಂತ ಮಾಡಿದ್ದೇವೆ, ಹೆಣ್ಣು ಮಕ್ಕಳಿಗೆ ಸಹಾಯ ಮಾಡಬೇಕು ಅಂತ ಮಾಡಿದ್ದೇವೆ, ಈ ಕಾಂಗ್ರೆಸ್ದವ್ರು ಬೇಡ ಅಂತ ಹೇಳ್ತಾ ಇದ್ದಾರೆ. ಇಂಥ ಗೂಬೆ ನಮ್ಮ ಮೇಲೆ ಕೂಡಿಸ್ತಾರೆ. ಇದು ಸರಿಯಲ್ಲ. ಬಟ್ ಈಗ ಅವ್ರಿಗೆ ಅರ್ಥ ಆಗಿದೆ, ಓಟಿನ್ಗೋಸ್ಕರ ಅರ್ಥ ಆಗಿದೆ. ನಾವು ಜನರ ಒಂದು ವೆಲ್ಫೇರ್ ಮೆಜರ್ಸ್ ಅಂತ ಹೇಳಿ ತೆಗೆದುಕೊಂಡು, ಅದು ಹೀಗೆ ಅಲ್ಲ, ನೀವು ನರೇಗಾ ಅಂತ ಯೋಜನೆಗಳಾಗಲಿ, ಕಂಪಲ್ಸರಿ ಎಜುಕೇಷನ್ ಆಗಲಿ, ಅಥವಾ ಫುಡ್ ಸೆಕ್ಯೂರಿಟಿ ಆಗಲಿ, ಇದೇನು ಮೊದಲಿತ್ತ ಇರಲಿಲ್ಲ. ನಾವು ಬಡವರು ಹೊಟ್ಟೆ ತುಂಬಿಸೋಕ್ಕೋಸ್ಕರ ಅವರಿಗೆ ಸಹಾಯ ಆಗಲಿ ಅಂತ ಹೇಳಿ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಆಗಲಿ, ಅಥವಾ ನಮ್ಮ ಮನ್ರೇಗಾ ಕಾರ್ಯಕ್ರಮ ಆಗಲಿ, ಅಥವಾ ನಮ್ಮ ಕಂಪಲ್ಸರಿ ಎಜುಕೇಷನ್, ಇಂಥ ಯೋಜನೆಗಳನ್ನು ನಾವು ತಂದಿದ್ದೇವೆ. ಈಗ ಯಾವುದೇ ಮಾಡಿದ್ರೂ ಕೂಡ ನಿತೀಶ್ ಸರ್ಕಾರ ಅಥವಾ ಬಿಜೆಪಿ ಸರ್ಕಾರ ಅವರ ಚುನಾವಣೆ ದೃಷ್ಟಿಯಿಂದ ಮಾಡ್ತಾ ಇದ್ದಾರೆ ಹೊರತಾಗಿ ನಾವು ಮಾಡ್ತಾ ಇರ್ತಕ್ಕಂಥದ್ದು ಮಹಿಳೆಯರಿಗೆ ಮತ್ತು ಅತಿ ಹಿಂದುಳಿದಂಥ ಜನರಿಗೆ, ಇವರೆಲ್ಲರಿಗೆ ಸಹಾಯ ಆಗಬೇಕು ಅಂತ ಹೇಳಿ ಯೋಜನೆಗಳು ಮಾಡಿಕೊಟ್ಟಿದ್ದೇವೆ ಮತ್ತು ಮುಂದೂ ಕೂಡ ನಾವು ಮಾಡ್ತೇವೆ.